ಆಣಿ ಬಲ ಮೋದಿ ಸಾಹೇಬ್ರು ಇದ್ದಾರೆ, ಆಣಿ ಇದ್ದಂಗೆ ಆಯ್ತು, ನಾವು ರೆಸ್ಪೆಕ್ಟ್ ಕೊಡ್ತೇವೆ. ಇವತ್ತು ನಮ್ಮ ವರಿಷ್ಠರು ದೇವೇಗೌಡರು ಅವರು ಆಣಿ ಇದ್ದಂಗೆ. ಇವತ್ತು ಈ ಭಾಗದಾಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ದೊಡ್ಡ ಇವತ್ತು ರಾಷ್ಟ್ರ ಮಟ್ಟದಾಗ ಇವತ್ತು ಹೆಸರು ಮಾಡಿದಂತ ಖರ್ಗೆ ಸಾಹೇಬರು, ಅವ್ರ ಒಂದು ಆಣಿ ಬಲ ಇದೆ ಅವರಿಗೆ. ನಾರಾಯಣ ಸ್ವಾಮಿ ಸಾಹೇಬ್ರೆ, ತಾವು ಒಂದು ವಿರೋಧ ಪಕ್ಷದಾಗಿದ್ದೀರಿ, ಒಂದು MLC ಇದ್ದೀರಿ, ಅದು ಗೌರವ ಕೊಡಲ್ಲ ಅಂತ ಇವತ್ತು ನಾವು ಒಂದು ವಿರೋಧ ಪಕ್ಷದವರು ಹೇಳ್ತಾ ಇದ್ದೆವು. ನಮ್ಗೆ ಇವತ್ತು ಯಾರು ಸಪೋರ್ಟ್ದಾಗ ನಾವು ಮಾತಾಡಕ್ ಹೋಗ್ತಾ ಇಲ್ಲ. ಒಂದು ಮನುಷ್ಯತ್ವ ಇಂತ ಇರಬೇಕು, ಅದಕ್ಕೆ ತಾವು ಒಂದ್ ಬಗ್ಗೆ ಒಂದು ರೆಸ್ಪೆಕ್ಟ್ ಇದೆ, ಅದು ಉಳಿಸ್ಕೋರಿ. ಅಭಿವೃದ್ಧಿ ಬಗ್ಗೆ ಡಿಸ್ಕಸ್ ಮಾಡ್ರಿ, ನಮ್ಮ ಪಕ್ಷ ನಿಮ್ ಪಕ್ಷ ಕಲ್ತಿ ಒಂದು ಕಟ್ಟೋದು ವಿಚಾರ ಮಾಡ್ರಿ. ಇದು ಆಣಿ ಅಂತ, ಇದು ನಾಯಿ ಅಂತ, ಇದು ಯಾಕೆ ಬೇಕ್ರಿ ನಿಮ್ಗೆ? ಶೋಭೆ ಕೊಡಲ್ಲ ನಿಮ್ ಪೋಸ್ಟಿಗೆ, ಅದಿಲ್ಲ ರಾಜೀನಾಮೆ ಕೊಡ್ರಿ ನಿಮ್ ಪೋಸ್ಟಿಗೆ. ನಿಮ್ ಪೋಸ್ಟಿಗೆ ರಾಜೀನಾಮೆ ಕೊಟ್ಟು ಸುಮ್ಮನೆ ಇದೇ ಹೇಳ್ಕೊತ್ ಕೊಡ್ರಲ್ಲ. ಇದೆ ನಿಮ್ ಬಿಜೆಪಿದಾಗ ಒಳಗೊಳಗ್ ಜಗಳಗಳು ಏನವಲ್ಲ, ಅದು ಪಲ್ಯ ನೀವು ಸುಧಾರಿಸ್ಕೋರಿ. ಯಾಕಂದ್ರೆ ಇವತ್ತ ಬಿಜಾಪುರದಾಗ ಒಂದ್ ನಾಯಕರು, ಅಲ್ಲಿ ಒಂದ್ ನಾಯಕರು, ನಿಂಬಲ್ಲಿ ಒಕ್ಕಟ್ಟಿಲ್ಲ. ರಾತ್ರಿ ನಾವು ಹಲವಾರು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ನಲ್ಲಿ ಮತ್ತು ಸ್ಟೇಟ್ ನ್ಯೂಸ್ನಲ್ಲಿ ಎಲ್ಲ ಬಂದಿತ್ತು. ನಾರಾಯಣ ಸ್ವಾಮಿ ಅವರು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಅವ್ರ ಬಗ್ಗೆ ಏನು ಶಬ್ದಗಳು ಬಳಸಿದ್ದಾರೆ. ಇವತ್ತು ಬೆಳಗ್ಗೆನೂ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಕಾರ್ಯಕರ್ತ ಅವರು ಇವರೆಲ್ಲ ಹೋರಾಟ ಮಾಡ್ತಾ ಎಲ್ಲ ನೋಡ್ತಾ ಇದ್ದೋ ನಾವು. ಇವತ್ತೆಲ್ಲೋ ಒಂದ್ ಕಡೆ ಇವತ್ತು ನಾರಾಯಣ ಸ್ವಾಮಿ ಅವರು ಒಂದು ವಿರೋಧ ಪಕ್ಷ ನಾಯಕರು, ಇವತ್ತು ಅವ್ರೇನ್ ಪದ ಏನ್ ಬಳಸಿದ್ದಾರೆ, ಈ ಪದ ನಾವು ಇವತ್ತು ಒಂದು ವಿರೋಧ ಪಕ್ಷದವರಾಗಿ ಇವತ್ತು ಆ ಪದ ಇವತ್ತು ಡಿನೈ ಮಾಡ್ತು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೆ ಮಾತಾಡಕ್ಕೆ ಹಕ್ಕಿದೆ. ಈ ಶಬ್ದಗಳು ಮಾತಾಡಕ್ಕೆ ಸಂವಿಧಾನದಲ್ಲಿ ಯಾರಿಗೆ ಹಕ್ಕಿಲ್ಲ. ಅದಕ್ಕೆ ಒಂದು ಇನ್ಚಾರ್ಜ್ ಮಿನಿಸ್ಟರ್ ಅವ್ರ ಬಗ್ಗೆ ಏನು ಪದ ಏನು ಬಳಸಿದ್ದಾರೆ, ಇದು ಅವ್ರಿಗೆ ಕ್ಷಮೆ ಕೇಳಬೇಕು. ಮತ್ತ ಇದು ಕಲಬುರಗಿ ಜಿಲ್ಲೆದಾಗ ಬಂದು ಇವತ್ತು ಬಿಜೆಪಿದವರು ಲೋಕಲ್ ಲೀಡರ್ಸ್ ಇವತ್ತು ಕರೆಸಿ ಇವತ್ತು ಈ ತರ ಮಾತಾಡಿಸ್ತಾ ಇದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ತಪ್ಪಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ಇವತ್ತು ಬಿಜೆಪಿ JDS alliance ಇದೆ ಅಂತ ತಾವು ಪ್ರಶ್ನೆ ಹಾಕ್ತಾ ಇದ್ರಿ. ಕಲಬುರಗಿ ಜಿಲ್ಲೆನಲ್ಲಿ ಏನಾಗಿದೆ ಅಂದ್ರೆ, ಹಿಂದೆ MP election ನಲ್ಲಿ ಮಾಜಿ ಅಧ್ಯಕ್ಷರು ಶಿವರಾಜ್ ಪಾಟೀಲ್ ಅವರು ಕೆಲವು ಪ್ರೆಸ್ ಮೀಟ್ ನಲ್ಲಿ ಹೇಳಿದ್ದಾರೆ, ನಾವು ಇಲ್ಲಿ ಕಲಬುರಗಿನಲ್ಲಿ JDS BJP alliance ಇಲ್ಲ ಅಂತ ಅವ್ರು ಹೇಳಿದ ಪದಗಳಿವು. ಇವತ್ತು ಯಾವ್ದು ಪಾಲನೆ ಇವರು ನಮ್ಮ ಜೊತೆ ಏನ್ ಮಾಡ್ತಾ ಇಲ್ಲ. ಕಲಬುರಗಿ ಜಿಲ್ಲೆದಾಗ ಅಧ್ಯಕ್ಷಗಳಾಗ್ಲಿ, ನಗರ ಅಧ್ಯಕ್ಷರಾಗ್ಲಿ, ಇವತ್ತ ಗ್ರಾಮೀಣ ಅಧ್ಯಕ್ಷರಾಗ್ಲಿ, ಇವತ್ತು ಯಾವ ಮೀಟಿಂಗಿಗೆ ನಮ್ಗೆ ಅವ್ರು ಕರೆಯಲ್ಲ, ಯಾವ ಸ್ಟ್ರೈಕಿಗೆ ಕರೆಯಲ್ಲ. ಇದು ಕಲಬುರಗಿ ಜಿಲ್ಲೆದಾಗ ಅವ್ರಿಗೆ ಅಲಯನ್ಸ್ ಇಲ್ಲ ಅಂತ ಅಂದ್ಮೇಲೆ ನಮಗೂ ಬೇಕಾಗಿಲ್ಲ ಇವ್ರ ಜೊತೆ ಕಲಬುರಗಿ ಜಿಲ್ಲೆದಾಗ ಅಲಯನ್ಸ್. ಯಾಕಂದ್ರೆ ಶಿವರಾಜ್ ಪಾಟೀಲ್ ರದ್ದೊಡ್ಗಿ ಅವರು ಎಂದ ಅಧ್ಯಕ್ಷ ಇದ್ದಾಗ ಅವರು ನಮ್ಮ ನಾಯಕರ ಬಗ್ಗೆ, ವರಿಷ್ಠರ ಬಗ್ಗೆ, ಕುಮಾರಸ್ವಾಮಿ ಅವ್ರ ಬಗ್ಗೆ ಕೆಲವು ಪದಗಳು ಬಳಸಿದ್ರು. ಏನಂತ, ನಾವು ಅವರಿಗೆ ಮಂತ್ರಿ ಮಾಡಿದ ಸೆಂಟ್ರಲ್ದಾಗ ಎಂಜಾಯ್ ಮಾಡ್ತಾ ಇದ್ದಾರಂತ. ನಮ್ಮ ದೇವೇಗೌಡರು ಸಾಹೇಬರು ವರಿಷ್ಠರು ನಮ್ಮ ಪಕ್ಷದ, ಇವತ್ತು ಅವ್ರದ್ದು ವರ್ಚಸ್ಸು, ಇವತ್ತು ಕುಮಾರಸ್ವಾಮಿ ಅಣ್ಣವ್ರದ್ದು ವರ್ಚಸ್ಸಿಗೆ ಇವತ್ತು ಕೇಂದ್ರದವರು ಅವರಿಗೆ ಸೆಂಟ್ರಲ್ ಮಿನಿಸ್ಟರ್ ಮಾಡಿದ್ರು. ಇವತ್ತು ಅವರು ನಿಮ್ ಜೊತೆ ಅಲಯನ್ಸ್ ಆಗಿ ಇವತ್ತು ನಿಮ್ ಬೆಂಬಲ ಕೊಡ್ತಿದ್ದಿಲ್ಲ ಅಂದ್ರೆ ಈ ರಾಜ್ಯದಾಗ ಬಿಜೆಪಿ ಸೀಟ್ ಅಲಯನ್ಸ್ದಾಗ ಹೆಚ್ಚಿಗೆ ಬರ್ತಿದ್ದಿಲ್ಲ.
ಅದು ಮರ್ತು ಹೋಗ್ತಾ ಇದ್ದಾರೆ ಇವರು. ಮಾತೆತ್ತರೆ ಕಲಬುರಗಿದಾಗ ನಾವು ಕುಮಾರಸ್ವಾಮಿ ಅವರಿಗೆ ಮುಖ್ಯ ಇದು ಮಾಡಿದೆವು, ಸೆಂಟ್ರಲ್ ಮಿನಿಸ್ಟರ್ ಮಾಡಿದೆವು ಅಂತ ಮಾತಾಡ್ತಾರೆ. ಇವತ್ತು ಆ ಮೈಸೂರು ಮಂಡ್ಯ ಭಾಗದಾಗ ಇವತ್ತು ನಮ್ದು ವರ್ಚಸ್ ಕಡೆಯಿಂದ ಇವತ್ತು ನಿಮ್ಮ ಸೀಟ್ಗಳು ಬೆಳೆದೆವು. ಕಲಬುರಗಿ ಜಿಲ್ಲೆದಾಗ ಬಿಜೆಪಿ ನಾಯಕರು ಈ ತರ ನಮ್ಮ ಜೊತೆ ನಡ್ಕೋತಾರೆ. ಜೆಡಿಎಸ್ದವ್ರದ್ದು ನಮ್ಗೆ ಏನ್ ಸಂಬಂಧ ಬೇಕಾಗಿಲ್ಲ, ಅವ್ರ ಜೊತೆ ನಮ್ಗೆ ಅಲಯನ್ಸ್ ಬೇಕಾಗಿಲ್ಲ ಅಂತ ನೇರವಾಗಿ ಸೋಷಿಯಲ್ ಮೀಡಿಯಾದಾಗ ಹೇಳಿದ್ರು. ಇವತ್ತು ಅಲಯನ್ಸ್ ಪಕ್ಕಕ್ಕಿಡ್ತು ನಾವು, ಅಲಯನ್ಸ್ ಬೇಕಾಗಿಲ್ಲ. ಇವತ್ತು ಒಂದು ರಾಜಕೀಯ ಯಾವ ನಾಯಕರು ಬೆಳೀತಾ ಇದ್ದಾರೆ, ಬೆಳೆದಿದ್ದಾರೆ, ಒಂದು ಹಿರಿಯ ನಾಯಕರು ಇವತ್ತು ನಮ್ಮ ಚಲುವರಾಯ ಸ್ವಾಮಿ ಸಾಹೇಬರು ಈ ತರ ಪದ ಏನ್ ನಮ್ಮ ಭಾಗದಾಗ ಬಂದು ಇವತ್ತೇನ್ ಇನ್ಚಾರ್ಜ್ ಮಿನಿಸ್ಟರ್ ಬಗ್ಗೆ ಏನ್ ಪದಗಳು ಹೇಳಿದ್ದಾರೆ, ಇದು ಎಲ್ಲೋ ಒಂದ್ ಕಡೆ ತಪ್ಪು ಕಲ್ಪನೆ ಇಟ್ಕೊಂಡು ಅವ್ರು ಹೇಳಿದ್ದಾರೆ. ಇದು ಶೋಭೆ ಕೊಡಲ್ಲ ಅವರಿಗೆ.
ಸರ್, ಈಗ ರಾಜಕೀಯ ವ್ಯಕ್ತಿಗಳು ಇದೇ ತರ ಅಂದ್ರೆ ಗದ್ದಲ.
ನಾರಾಯಣ ಸ್ವಾಮಿ ಸಾಹೇಬ್ರಿಗೆ ಅಭಿವೃದ್ಧಿ ಬಗ್ಗೆ ಮಾತಾಡೋದು ರೈಟ್ಸ್ ಇದೆ, ಅಭಿವೃದ್ಧಿ ಬಗ್ಗೆ ತಾವು ಮಾತಾಡ್ಬೇಕಾಗಿತ್ತು. ಇವತ್ತು ಅಭಿವೃದ್ಧಿ ಬಗ್ಗೆ ಬಿಟ್ಟು ಪ್ರತಿ ಸಲ ಬಂದು ಪರ್ಸನಲ್ ಟಾರ್ಗೆಟ್ ಮಾಡಿ ಏನ್ ಮಾತಾಡ್ತಿರಲ್ಲ, ಇದು ಎಲ್ಲೋ ಒಂದ್ ಕಡೆ ತಪ್ಪಿದೆ. ನಿಮ್ ಬಿಜೆಪಿದಾಗ ಒಳಗೊಳಗ್ ಜಗಳಗಳು ಏನವಲ್ಲ, ಅದು ಪಲ್ಯ ನೀವು ಸುಧಾರಿಸ್ಕೋರಿ. ಯಾಕಂದ್ರೆ ಇವತ್ತ ಬಿಜಾಪುರದಾಗ ಒಂದ್ ನಾಯಕರು, ಅಲ್ಲಿ ಒಂದ್ ನಾಯಕರು, ನಿಂಬಲ್ಲೇ ಒಕ್ಕಟ್ಟಿಲ್ಲ. ಅರ್ಧಾಗ ಜೆಡಿಎಸ್ದವರಿಗೆ ಅಲಯನ್ಸ್ ಇದ್ದ ಮೇಲೆ ಅವ್ರಿಗೆ ತಗೊಂಡು ನೀವು ಯೂಸ್ ಮಾಡ್ಕೋರಿ, ಯಾವ ತರ ನೀವು ಪಕ್ಷ ಕಟ್ಟಬೇಕು ಯಾವ್ದಂತ. ಈಗ ಬಂದಾಗ, ಕಲಬುರಗಿ ಬಂದಾಗ ಕೆಲವು ಲೀಡರ್ಗಳು ಇದ್ದಾರೆ, ದುಡ್ಡಿದೆ, ಅವ್ರ ತಂದೆ ಕಾಲದಾಗ ಎಲ್ಲರೂ ಗಳಿಸಿಟ್ಟಿದ್ದಾರೆ, ಅವ್ರಿಗೆ ರಾಜಕೀಯನೇ ಗೊತ್ತಿಲ್ಲ. ಇಲ್ಲಿ ಕೆಲವು ಲೀಡರ್ಗಳು ನಿಂತು ಸೋತಿದ್ದಾರೆ ಎರಡೆರಡು ಮೂರ್ ಮೂರ್ ಸಲ, ಇವ್ರಿಗೆ ರಾಜಕೀಯನೇ ಗೊತ್ತಿಲ್ಲ. ಅಂತ ಲೀಡರ್ಗಳು ಮಾತು ಕೇಳ್ಕೊಂಡು ರಾಜ್ಯ ಅಧ್ಯಕ್ಷರಾಗ್ಲಿ, ಈ ಬರೋ ಎಲ್ಲ ದೊಡ್ಡ ದೊಡ್ಡ ನಾಯಕರೇನ್ ಬರ್ತಾರ, ಅವ್ರ ಮಾತು ಕೇಳ್ಕೊಂಡು ಜೆಡಿಎಸ್ದವ್ರಿಗೆ ಇಲ್ಲಿ ಕಿಮ್ಮತ್ ಕೊಡಲ್ಲ. ಎಷ್ಟು ಸಲ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಯಾರು ಮಾತಾಡಿದಾರ್ರಿ? ಇವತ್ತು ಕೇಳಕ್ ಇಷ್ಟಪಡ್ತೀನಿ ಸೋಷಿಯಲ್ ಮೀಡಿಯಾ ಮುಖಾಂತರ. ಇವತ್ತು ನಾನು ಇವತ್ತು ಒಂದು ಇನ್ಚಾರ್ಜ್ ಮಿನಿಸ್ಟರ್ ಅವ್ರ ಬಗ್ಗೆ ಇವತ್ತು ನಾನು ಮಾತಾಡಿದ್ರೆ ಇವತ್ತು ಎಲ್ಲರೂ ಹೇಳ್ತಾ ಇದ್ದಾರೆ, ನೀವು ಅಲಯನ್ಸ್ ಇದ್ದೀರಿ, ಯಾಕೆ ಮಾತಾಡ್ತೀರ ಅಂತ. ಇವತ್ತು ಕಲಬುರಗಿದಾಗ ನಾವು ಬಿಜೆಪಿ ಅಲಯನ್ಸ್ ಇದ್ದಿದ್ದು ಅವರೇ ಪ್ರೂವ್ ಮಾಡ್ತಾ ಇಲ್ಲ, ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇವತ್ತು ಅವ್ರೇನ್ ವರ್ಡ್ಸ್ ಏನು ನಾಯಿ ಅಂತದು ಏನು ನಾರಾಯಣ ಸ್ವಾಮಿ ಅವ್ರೇನು ಬಳಸಿದಾರಲ್ಲ, ಅದಕ್ಕೆ ಕ್ಷಮೆ ಕೇಳಬೇಕು ಅವರು. ಯಾಕಂದ್ರೆ ಈ ಪದ ಅವರು ಕ್ಷಮೆ ಕೇಳಿದಾಗೆ ಅವರಿಗೆ ರಾಜಕೀಯದಾಗ ಒಂದು ರೆಸ್ಪೆಕ್ಟ್ ಅನ್ನೋದು ಸಿಗ್ತದ. ಇಲ್ಲಾಂದ್ರೆ ಇವತ್ತು ನೀವು ಎಲ್ಲೋ ಒಂದ್ ಕಡೆ ನಿಮ್ಮ ಅಸ್ತಿತ್ವ ಏನದ ಕಳ್ಕೊತೀರಂತ ನಾನು ಸ್ವಲ್ಪ ಅವ್ರಿಗೆ ಹೇಳ್ಬೇಕಲ್ಲ. ನಮ್ಮ ಕಲಬುರಗಿದಾಗ ಏನ್ ಪರಿಸ್ಥಿತಿ ಇದೆ, ಅದ್ರ ಬಗ್ಗೆ ಇಲ್ಲಿ ಇದ್ದಂತ ಲೀಡರ್ಗಳಾದ್ರೆ ಅವ್ರು ಡೈರೆಕ್ಷನ್ ಕೊಡ್ಬೇಕು. ಸುಮ್ಮನೆ ಎದ್ದು ಬಿದ್ದು ಚಿತ್ತಾಪುರಕ್ಕೆ ತಗೊಂಡ್ ನೋಡ್ರಿ, ಚಿತ್ತಾಪುರಕ್ಕೆ ತಗೊಂಡ್ ನೋಡ್ರಿ. ಅರೆ, ಚಿತ್ತಾಪುರದಾಗ ಅಭಿವೃದ್ಧಿ ಆಗ್ತಾ ಇದೆ, ಡೆವಲಪ್ಮೆಂಟ್ ಆಗ್ತಾ ಇದೆ, ನೀವು ಯಾಕೆ ಚಿತ್ತಾಪುರ ಬೆನ್ನತ್ತೀರಿ? ನಾನು ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಜಿಲ್ಲೆದಾಗ ಇಲ್ಲಿ ನಿಮ್ಮ ನಾಯಕರಿಗೆ ಒಕ್ಕಟ್ಟು ಮಾಡ್ರಿ ನೀವು. ಇವತ್ತು ನಿಮ್ಮ ಬಿಜೆಪಿದಾಗ ನಾಲ್ಕು ಟೀಮ್ ಇದೆ ಕಲಬುರಗಿ ಜಿಲ್ಲೆದಾಗ.
ಆ ನಾಲ್ಕು ಟೀಮ್ಗಳಿಗೆ ಒಕ್ಕಟ್ಟು ಮಾಡ್ರಿ, ನೀವು ಪಕ್ಷ ಕಟ್ಟಕ್ ಆಗ್ತದ. ನಿಮ್ಗೆ ಏನ್ರಿ ಅಲಯನ್ಸ್ ಪಾಲನೆ ನಮ್ ಜೊತೆ ಇತ್ತು ಮಾಡೋದಂದ್ರೆ ನಮ್ಮವ್ರಿಗೆ ಸೇರ್ಕೊಂಡು, ನಮ್ಮವ್ರ ಜೊತೆ ಸೇರ್ಕೊಂಡು ಇಲ್ಲಿ ಒಂದು ಪಕ್ಷ ಕಟ್ಟೋ ಕೆಲಸ ಮಾಡ್ರಿ. ಮಾತೆತ್ರೆ ಕರೆದಿ ಇನ್ಚಾರ್ಜ್ ಮಿನಿಸ್ಟರ್ ಅವ್ರ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ, ಪರ್ಸನಲ್ ಯಾಕೆ ಮಾತಾಡ್ತೀರಿ? ಇವತ್ತು ಹಲವಾರು ಇವತ್ತ ಆಣಿ ಬಲ ಮೋದಿ ಸಾಹೇಬ್ರು ಇದ್ದಾರೆ, ಆಣಿ ಇದ್ದಂಗೆ ಆಯ್ತು, ನಾವು ರೆಸ್ಪೆಕ್ಟ್ ಕೊಡ್ತೇವೆ. ಇವತ್ತು ನಮ್ಮ ವರಿಷ್ಠರು ದೇವೇಗೌಡರು ಅವರು ಆಣಿ ಇದ್ದಂಗೆ. ಇವತ್ತು ಈ ಭಾಗದಾಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ದೊಡ್ಡ ಇವತ್ತು ರಾಷ್ಟ್ರ ಮಟ್ಟದಾಗ ಇವತ್ತು ಹೆಸರು ಮಾಡಿದಂತ ಖರ್ಗೆ ಸಾಹೇಬರು, ಅವ್ರ ಭೀ ಒಂದು ಆನಿ ಬಲ ಇದೆ ಅವ್ರಿಗೆ. ಇವತ್ತು ಅಂತ ನಾಯಕರು ಬಗ್ಗೆ ಹಲವಾರು ಪಕ್ಷದವರು ಒಬ್ಬರು ಒಬ್ಬರು ಹಿಂದೆ ಮಾತಾಡ್ತಾರೆ. ಇವತ್ತು ನಿಮ್ಮ ಪಕ್ಷದವರು ದೇವೇಗೌಡರಿಗೆ ಹೇಳಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಹೇಳಿರ್ಬೋದು. ಆಣಿ ಹೋದಾಗ ಅವ್ರು ಭೀ ನಿಮ್ಮವ್ರ ಭೀ ಬೊಗಳ್ತಾ ಇರ್ಬೋದು. ಅದಕ್ಕೆ ಈ ಶಬ್ದಗಳು ಬಂದಿಲ್ಲ, ನಾಯಿ ಅನ್ನೋದು ಶಬ್ದ ಬಂದಿಲ್ಲ. ಅದಕ್ಕೆ ಇದು ನಿಮ್ದು ಪರ್ಸನಾಲಿಟಿ ಸೂಟ್ ಆಗಲ್ಲ. ನಾರಾಯಣ ಸ್ವಾಮಿ ಸಾಹೇಬ್ರೆ, ತಾವು ಒಂದು ವಿರೋಧ ಪಕ್ಷದಾಗಿದ್ದೀರಿ, ಒಂದು MLC ಇದ್ದೀರಿ, ಅದು ಗೌರವ ಕೊಡಲ್ಲ ಅಂತ ಇವತ್ತು ನಾವು ಒಂದು ವಿರೋಧ ಪಕ್ಷದವರು ಹೇಳ್ತಾ ಇದ್ದೆವು. ನಮ್ಗೆ ಇವತ್ತು ಯಾರು ಸಪೋರ್ಟ್ದಾಗ ನಾವು ಮಾತಾಡಕ್ ಹೋಗ್ತಾ ಇಲ್ಲ. ಒಂದು ಮನುಷ್ಯತ್ವ ಇಂತ ಇರಬೇಕು, ಅದಕ್ಕೆ ತಾವು ಒಂದು ಬಗ್ಗೆ ಒಂದು ರೆಸ್ಪೆಕ್ಟ್ ಇದೆ, ಅದು ಉಳ್ಸ್ಕೋರಿ. ಅಭಿವೃದ್ಧಿ ಬಗ್ಗೆ ಡಿಸ್ಕಸ್ ಮಾಡ್ರಿ, ನಮ್ಮ ಪಕ್ಷ ನಿಮ್ಮ ಪಕ್ಷ ಕಲ್ತಿ ಒಂದು ಕಟ್ಟೋದು ವಿಚಾರ ಮಾಡ್ರಿ. ಅರೆ ಮಾತೆತ್ತರೆ ಪರ್ಸನಲ್ ಆಗಿ ಹೋಗ್ತಿರಲ್ರಿ, ಅಲ್ಲಿ ಬಿಜಾಪುರ ನಾಯಕರು ಪರ್ಸನಲ್ದಾಗ ಹೋಗ್ತಾರ, ಇಲ್ಲಿ ನೀವು ಬರ್ತೀರಿ ಕಲಬುರಗಿದಾಗ ಇನ್ಚಾರ್ಜ್ ಮಿನಿಸ್ಟರ್ ಬಗ್ಗೆ ಪರ್ಸನಲ್ ಹೋಗ್ತೀರಿ. ಪಕ್ಷ ಯಾವಾಗ ಕಟ್ತೀರಿ ನೀವು? ಈಗ 2 ವರ್ಷ ಆಯ್ತು. ಇವತ್ತು ಸರ್ಕಾರ ವಿರುದ್ಧ ಒಳ್ಳೆ ಒಳ್ಳೆ ನಮ್ಮ ಎದರ ಇವು ಇದೆ, ಮೆಟೀರಿಯಲ್ ಇದೆ, ಅದು ಉಪಯೋಗ ಮಾಡ್ಕೋರಿ. ಅದು ಬಿಟ್ಟು ನೀವು ಬಂದು ಇದು ಆಣಿ ಅಂತ, ಇದು ನಾಯಿ ಅಂತ, ಇದು ಯಾಕೆ ಬೇಕ್ರಿ ನಿಮ್ಗೆ? ಶೋಭೆ ಕೊಡಲ್ಲ ನಿಮ್ಮ ಪೋಸ್ಟಿಗೆ ಅದು. ಇಲ್ಲ ರಾಜೀನಾಮೆ ಕೊಡ್ರಿ ನಿಮ್ಮ ಪೋಸ್ಟಿಗೆ. ನಿಮ್ಮ ಪೋಸ್ಟಿಗೆ ರಾಜೀನಾಮೆ ಕೊಟ್ಟು ಸುಮ್ಮನೆ ಇದೇ ಹೇಳ್ಕೊತ್ ಕೂಡ್ರಲ್ಲ.